ಈಗ ಈ ನವಣೆ ಮೆಂತ್ಯ ಪಲಾವ್ ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಮೊದಲನೇದಾಗಿ ತುಪ್ಪ, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಮೆಂತ್ಯ ಸೊಪ್ಪು, ಈರುಳ್ಳಿ, ನವಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರಕ್ಕೆ ಕಾಳು ಮೆಣಸಿನ ಪುಡಿ, ಕೊತ್ತಂಬರಿ ಬೀಜ ಅಂದರೆ ಧನಿಯಾ ಪುಡಿ, ಸೈಂಧವ ಲವಣ. ಈ ಪಲಾವ್ ಮಾಡಬೇಕಾದ್ರೆ ಎಲ್ಲರೂ ಎಣ್ಣೆ ಅದು ಉಪಯೋಗಿಸ್ತಾರೆ. ಎಣ್ಣೆ ಅಂತ ಬಂದಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ಸಾಕಷ್ಟಿದೆ, ಒಂದು ಹತ್ತು ಎಪಿಸೋಡ್ ಇದ್ರೂ ಸಾಲಲ್ಲ, ಅಷ್ಟಿದೆ, ಅದು ಗೊತ್ತಿದೆ. ಆದರೆ ಇವತ್ತು ನಾವು ಈ ಡಯಾಬಿಟಿಕ್ ಅವ್ರಿಗೆ ನಾವು ತೋರಿಸ್ತಾ ಇರುವಂಥ ಈ ನವಣೆ ಮೆಂತ್ಯ ಪಲಾವಲ್ಲಿ ಉಪಯೋಗಿಸ್ತಾ ಇರುವಂಥದ್ದು ತುಪ್ಪ. ತುಪ್ಪ ಅಂದ ತಕ್ಷಣ ಮೊದಲನೇದಾಗಿ ಎಲ್ಲರೂ ಹೆದರ್ಕೋತಾರೆ, ಯಾಕಂದರೆ ತುಪ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುತ್ತೆ, ವೆಯ್ಟ್ ಗೇನ್ ಆಗುತ್ತೆ, ಡಯಾಬಿಟಿಸ್ ಕಂಟ್ರೋಲ್ ಬರಲ್ಲ ಅಂತ. ಖಂಡಿತವಾಗ್ಲೂ ಇಲ್ಲ. ತುಪ್ಪನ ಉಪಯೋಗಿಸೋದ್ರಿಂದ ಎಚ್ ಡಿ ಎಲ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡಿ L D L bad cholesterol ಮತ್ತು ಟ್ರೈಗ್ಲಿಸರೈಡ್ನ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈಗ ನಾನು ಒಂದು ಕಪ್ಪಷ್ಟು ನವಣೆಗೋಸ್ಕರ ಹಾಕ್ತಾ ಇರುವಂಥದ್ದು ತುಪ್ಪ ಒಂದು ಮೂರು ಚಮಚ. ತುಪ್ಪದ ಬಗ್ಗೆ ನಾ ಈಗಾಗಲೇ ಹೇಳ್ದಾಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಒಂದೊಂದು ತುಪ್ಪ ಎಣ್ಣೆಗಿಂತ ಬೇಗ ಬಿಸಿ ಕೂಡ ಆಗುತ್ತೆ. ಈ ತುಪ್ಪಕ್ಕೆ ಈಗ ಹಾಕ್ತಿರುವಂಥದ್ದು ಒಂದು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಈ ಪಲಾವ್ ಎಲೆ ಅಂತ ಏನು ಹೇಳ್ತೀವಿ ಅದು, ಏಲಕ್ಕಿ ಒಂದು ನಾಲ್ಕು ಏಲಕ್ಕಿ ಅದಕ್ಕೆ ಹಾಕ್ತಿರುವಂಥದ್ದು, ಮತ್ತೆ ಈರುಳ್ಳಿ. ಇದಿಷ್ಟು ಹಾಕಿ ನಂತರ ಒಂದು ಸ್ವಲ್ಪ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೊಂಡು ಇದರ ಜೊತೆಗೆ ಮೆಂತ್ಯ ಸೊಪ್ಪು ಇದನ್ನ ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ತಾ ಹೋಗ್ಬೇಕು. ಈಗ ಈ ಮೆಂತ್ಯ ಸೊಪ್ಪನ್ನ ನಾವು ಸ್ವಲ್ಪ ಬಾಡಿಸಿದ್ಮೇಲೆ ನಂತರ ಹಾಕ್ತಿರುವಂಥದ್ದು ನವಣೆ. ಈ ಒಂದು ಕಪ್ಪಷ್ಟು ನವಣೆ ಇದನ್ನು ಒಂದು ನಿಮಿಷ ನಾವು ಹುರ್ಕೊಂಡು ನಂತರ ಒಂದಕ್ಕೆ ಎರಡರಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ನಿಮ್ಗೆ ಮೆಂತ್ಯ ಸೊಪ್ಪು ಬಿಡಿಸಿಟ್ಟು ಈರುಳ್ಳಿ ಹಚ್ಚಿಟ್ಟಿದ್ರೆ ಕೆಲಸ ಕೂಡ ತುಂಬಾನೇ ಸುಲಭ ಇದು ಮಾಡೋದಕ್ಕೆ. ಇದಕ್ಕೆ ಈಗ ಹಾಕ್ತಿರುವಂಥದ್ದು ಸೈಂಧವ ಲವಣ. ಸೈಂಧವ ಉಪ್ಪು ಕೂಡ ಅಷ್ಟೇ, ಪೊಟ್ಯಾಷಿಯಂ ಹೆಚ್ಚಾಗಿದ್ದು ಸೋಡಿಯಂ ಕಡಿಮೆ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಕಿಡ್ನಿಗೂ ತೊಂದರೆ ಇಲ್ದಲೆ ಆಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ಖಾರಕ್ಕೆ ಉಪಯೋಗಿಸ್ತಾ ಇರುವಂಥದ್ದು ಮೆಣಸಿನ್ಕಾಯಿ ಅಥವಾ ಒಣಗಿದ್ದು ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ಲ, ಕಾಳು ಮೆಣಸಿನ ಪುಡಿ. ಈ ಕಾಳು ಮೆಣಸಿನ ಪುಡಿ ಕೂಡ ಇಂಡಿಯನ್ ಸ್ಪೈಸಸಲ್ಲೇ ಬರೋದ್ರಿಂದ ಇದು ಕೂಡ ನಮ್ಮ ಗ್ಲೂಕೋಸ್ ಮೆಟಬಾಲಿಸಮ್ಗೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಧನಿಯಾ ಪುಡಿ, ಇದು ಕೂಡ ರುಚಿನೂ ಕೊಡುತ್ತೆ, ಜೊತೆಗೆ ನಮಗೆ ಖಾರ ಕೂಡ ಕೊಡ್ತಾ ಹೋಗುತ್ತೆ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಾಗೆ ಬೇಕಾಗಿರುವಂಥಷ್ಟು. ಇದನ್ನ ಕುದಿಯೋದಕ್ಕೆ ಬಂದಾಗ ನಮ್ಮ ಕುಕ್ಕರನ್ನು ಮುಚ್ಚಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಈ ಮೆಂತ್ಯ ಪಲಾವ್ ರೆಡಿ ಇರುತ್ತೆ. ಇದನ್ನು ಬಿಸಿ ಬಿಸಿ ಹಾಗೇನೆ ತಿನ್ಬೋದು. ಬೇಕಿದ್ರೆ ನೀವು ರಾಯ್ತ ಅನ್ನೋದು ಮಾಡ್ಕೋಬೋದು, ಆದರೆ ಅದಕ್ಕೆ ಮಜ್ಜಿಗೆನಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಮೊಸರನ್ನ ನಾವು ಡಯಾಬಿಟಿಕಲ್ಲಿ ತಗೋಬೇಡಿ ಅಂತಲೇ ಹೇಳ್ತೇವೆ. ಈಗ ಇದು ಒಂದು ವಿಷಲ್ ಬಂದರೆ ನಮಗೀಗ ಮೆಂತ್ಯ ನವಣೆ ಪಲಾವ್ ರೆಡಿ ಆಗಿರುತ್ತೆ. ಈ ಮಿಲ್ಲೆಟ್ಸ್ ನವಣೆ ಅಂದ ತಕ್ಷಣ ಯಾವುದೇ ಮಿಲ್ಲೆಟ್ಸ್ ಇದ್ರೂ ಕೂಡ ಡಯಾಬಿಟಿಕ್ಗೆ ಅಥವಾ ವೆಯ್ಟ್ ಲಾಸ್ಗೆ ಒಳ್ಳೇದು ಅಂತ ಅದನ್ನೇ ಪ್ರತಿನಿತ್ಯ ಪ್ರತಿ ಸಮಯ ತಗೋತಾ ಬರೋದು ಕೂಡ ಒಳ್ಳೇದಲ್ಲ. ಯಾಕಂದರೆ ಇದು ನಮ್ಮಲ್ಲಿ ವಾತ ಅಂತ ಹೇಳ್ತೀವಿ, ವಾತನ ಹೆಚ್ಚು ಮಾಡುತ್ತೆ. ಸೊ ನಾವೀಗ ಟೈಪ್ ಟು ಡಯಾಬಿಟಿಸ್ಗೆ ಇದು ಒಳ್ಳೇದು ಹೊರತು ಟೈಪ್ ಒನ್ನಲ್ಲಿ ನಾವು ನೋಡಿ ಹೇಳ್ತೀವಿ, ಅವ್ರ ಪ್ರಕೃತಿನ ನೋಡಿ ಹೇಳ್ತೀವಿ. ಸೊ ಹಾಗಾಗಿ ಎಲ್ಲರೂ ಎಲ್ಲ ಸಮಯದಲ್ಲೂ ಇದು ತಗೊಳ್ಳೋ ಅಂಥದ್ದಲ್ಲ. ನಾವು ಹೇಳಿದ್ವಿ ಆಹಾರನ ಯಾವಾಗ ಹೇಗೆ ಯಾರು ತಗೋಬೇಕು, ಯಾರು ಯಾವಾಗ ಹೇಗೆ ತಗೋಬಾರ್ದು ಎರಡೂ ತಿಳ್ಕೊಳ್ಳೋದು ಮುಖ್ಯ. ಇದು ಡಯಾಬಿಟಿಸಲ್ಲಿ ಇರೋರು ಮತ್ತು ಕಫದ ತೊಂದರೆ ಇರೋರು, ದಪ್ಪ ಇರೋವಂಥವ್ರು, ಮೈ ತೂಕ ಹೆಚ್ಚಾಗಿರುವಂಥವ್ರು ಅವರು ತಗೋಬೋದು. ಅದರಲ್ಲೂ ಕೂಡ ಈಗ ನಿಮಗೆ ತಿಳಿಸ್ಕೊಟ್ಟಿರೋ ಹಾಗೆ ಪ್ರತಿನಿತ್ಯ ಪ್ರತಿ ಸಮಯನೂ ಅಲ್ಲ, ವಾರದಲ್ಲಿ ಒಂದು ಎರಡು ಸಲ ನೀವು ತಗೊಳ್ಳೋದ್ರಿಂದ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಕಫನ ನಿವಾರಣೆ ಮಾಡೋದಕ್ಕೆ ಕೂಡ ಸಹಾಯ ಆಗುತ್ತೆ. ಒಂದು ವಿಸಿಲ್ ಕೂಗ್ತಾ ಇದ್ದ ಹಾಗೆ ನಾವು ಆಫ್ ಮಾಡಿಕೊಂಡು ಕುಕ್ಕರ್ ಅದು ಪ್ರೆಷರ್ ಬಿಡೋವರೆಗೂ ಕಾದಿದ್ದು ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿಯಾಗಿ ಊಟ ಮಾಡೋದ್ರಿಂದ ಡಯಾಬಿಟಿಸ್ ಕಂಟ್ರೋಲು ಆಗುತ್ತೆ, ಜೀರ್ಣಶಕ್ತಿನೂ ಹೆಚ್ಚಾಗುತ್ತೆ, ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರ್ಬೋದು ಅಥವಾ ಬ್ಲಡ್ ಶುಗರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಕೊಲೆಸ್ಟ್ರಾಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಪ್ರತಿಯೊಂದಕ್ಕೂ ಸಹಾಯ ಮಾಡುತ್ತೆ. ಸೊ ಈಗ ಇದು ಪ್ರೆಷರು ಬಿಟ್ಟಿದೆ. ಇದನ್ನು ತೆಗೆದಾಗ ನಮ್ಮ ಬಿಸಿ ಬಿಸಿ ನವಣೆ ಮೆಂತ್ಯ ಪಲಾವು ರೆಡಿ ಆಗಿರುತ್ತೆ. ಮೆಂತ್ಯ ಸೊಪ್ಪು ಒಂದು ಕಪ್ಪಷ್ಟು ಹಾಕಿದ್ರೂ ಕೂಡ ನಾವು ಅದು ಬೇಯಿಸೋಷ್ಟರಲ್ಲಿ ಅದು ನಮಗೆ ತಿನ್ನೋಕ್ಕೆ ಬೇಕಾಗಿರುವಷ್ಟು ಮಾತ್ರ ಕಾಣಿಸೋ ಥರ ಆಗುತ್ತೆ. ಯಾಕಂದರೆ ಅದು ಬಾಡಿಸಿದಾಗ ಕಡಿಮೆ ಆಗಿರುತ್ತೆ. ಸೊ ಈ ನವಣೆ ಮೆಂತ್ಯ ಪಲಾವ್ ನೋಡೋಕ್ಕೂ ಚೆನ್ನಾಗಿದೆ, ಜೊತೆಗೆ ಸವಿಯೋದಕ್ಕೂ ರುಚಿಯಾಗಿರುತ್ತೆ.